Hi friend, welcome to my YouTube channel. ಎಲ್ಲ ಹೇಗಿರೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ನಮ್ಮ ಬೆಂಗಳೂರು ದಸರಾ ಹಬ್ಬ ಜಂಬೂ ಸವಾರಿ ದಿಣ್ಣೆ ಅಂತ ಇರುವಂಥ ಜೆ ಪಿ ನಗರ ಏಯ್ತ್ ಪ್ಲೇಸಲ್ಲಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನಂತೂ ತುಂಬ ತುಂಬಾ ಎಂಜಾಯ್ ಮಾಡಿದ್ದೀನಿ. ನವಂಬರ್ ಎಂಟು ತನಕನೂ ಇದೆ, ಹೋಗಿ ನೋಡಿ ಎಂಜಾಯ್ ಮಾಡಿ ಫ್ಯಾಮಿಲಿ ಜೊತೆ. ಮಕ್ಕಳು ಆಟ ಆಡೋಕ್ಕಂತೂ ವೆರೈಟಿ ವೆರೈಟಿ ಆಟ ಆಡೋದಂತೂ ತುಂಬ ಇದೆ. ಕಡಿಮೆ ಬೆಲೆಯಲ್ಲಿ ಆಟ ಆಡಿಸ್ಬೋದು. ನನಗಂತೂ ಪ್ರೈಸು ಕೇಳಿ ತುಂಬಾ ಖುಷಿಯಾಯಿತು. ನನ್ನ ಮಕ್ಕಳ ಜೊತೆ ಅಂತೂ ಆಟ ಆಡಿದ್ರು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ತುಂಬಾ ವಿಶಾಲವಾಗಿದೆ ಆಟ ಆಡೋಕ್ಕಂತೂ. ನೋಡಿ ಎಷ್ಟು ಚೆನ್ನಾಗಿ ತಿರುಗ್ತಾ ಇದೆ. ವೆರೈಟಿ ವೆರೈಟಿ ಎಲ್ಲ ಆಟ ಆಡೋದೆಲ್ಲ ಇದೆ. ಎಂಟ್ರೆನ್ಸ್ ಫೀಸು ಅಷ್ಟು ತುಂಬಾ ಕಾಸ್ಟ್ಲಿ ಏನಿಲ್ಲ ಸ್ನೇಹಿತರೆ, ಕಡಿಮೆ ಬೆಲೆಯಲ್ಲೇ ಹೋಗ್ಬೋದು. ನೋಡಿ ಅದು ಆಟ ಆಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಫೋಟೋ ಶೂಟ್ ಮಾಡೋಕ್ಕೆ ತುಂಬಾ ಫಾರಿನ್ಗೆ ಹೋಗಿದ್ದ ಅನುಭವನೇ ಐತೆ ಸ್ನೇಹಿತರೆ. ಮೇಲಿಂದ ನೀರು, ಶವರ್ ನೀರೆಲ್ಲ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಕಲಾಕೃತಿ ಅಂತೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ನೀರು ಆನ್ ಮಾಡಿದ್ರು, ಕಲರ್ ಕಲರ್ ಲೈಟಲ್ಲಿ ನೀರು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ನಾನಂತೂ ತುಂಬ ತುಂಬ ಎಂಜಾಯ್ ಮಾಡಿದ್ದೀನಿ. ಹತ್ರದಲ್ಲಿರುವಂಥವ್ರು ಹೋಗಿ ಭೇಟಿ ಕೊಡಿ ಸ್ನೇಹಿತರೆ. ವೀಕೆಂಡಲ್ಲಿ ಮಕ್ಕಳ ಜೊತೆ ಎಂಜಾಯ್ ಮಾಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ನಾವೆಲ್ಲ ಫಾರಿನ್ ಟ್ರಿಪ್ಗೆ ಬಂದಿದ್ದೀವಿ ಏನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಕಡಿಮೆ ಬೆಲೆಯಲ್ಲೇ ಹೋಗಿ ನೋಡ್ಕೊಂಡು ಬರ್ಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನೋಡಿ ವೆರೈಟಿ ವೆರೈಟಿಯಾಗಿ ಎಷ್ಟು ಚೆನ್ನಾಗಿದೆ. ಚಿತ್ತಿಗಳು ಕಲರ್ ಕಲರಾಗಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಮೇಲೆ ಎಲ್ಲ ನೋಡಿ ಕಲರ್ ಕಲರ್ ಛತ್ರಿನ ಇಟ್ಟಿದ್ದಾರೆ, ಶ್ರಮಪಟ್ಟು ಮಾಡಿದ್ದಾರೆ. ನಾ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ನೋಡಿ ಲೈಟಿಂಗ್ಸ್ ನೋಡಿ, ನೀರಲ್ಲಿ ಯಾವ ರೀತಿ ಬೀಳ್ತಾ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಂಗಂತೂ ತುಂಬ ತುಂಬಾ ಖುಷಿಯಾಯಿತು. ನಿಮಗೆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ಬೆಲೆಯಲ್ಲಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು. ವೀಕೆಂಡಲ್ಲಿ ಈವ್ನಿಂಗ್ ಟೈಮಲ್ಲಿ ಹೋಗಿ ನೋಡಿ.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿದೆ. ತುಂಬ ಜನನೇ ಸೇರಿದರು ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಲಾಕೃತಿ ಮಾಡಿದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಯಾವ ಕಡೆ ನೋಡಿದ್ರು ಫೋಟೋಸೇ. ನೋಡಿ, ಕಣ್ ತುಂಬಿಸ್ಕೊಳ್ಳಿ, ಹೋಗಿ ಒಂದ್ಸಲ ಭೇಟಿ ಕೊಡಿ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಪಿಕಾಕು. ಫೋಟೋಸ್ ತಗೊಳ್ಳೋಕ್ಕೆ ಮಕ್ಕಳ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಾಹುಬಲಿ. ನೋಡಿ ಸ್ನೇಹಿತರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಚಿತ್ರಗಳು. ನೋಡಿ, ಯಾವ ರೀತಿ ಇದೆ. ನೀರಲ್ಲಿ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಫಿಶ್ ಥರ ಈಜೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನೀವು ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Bye bye.